Hi friends, welcome to Shobha Ladies Fashion. Friends, ನೆನ್ನೆ ಬ್ಲಾಗ್ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ನಾವು ಒನ್ ಡೇ ಟ್ರಿಪ್ ಅಂತ ಹೋಗಿದ್ವಲ್ಲ ಫ್ಯಾಮಿಲಿ ಜೊತೆ, ನಿನ್ನೆ ಬ್ಲಾಗ್ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಯಾರೆಲ್ಲ ನೋಡಿಲ್ಲ ಅಂದರೆ ಅವರೆಲ್ಲ ಹೋಗಿ ನೋಡ್ಕೊಬನ್ನಿ. ನಾವಿವತ್ತು ಫ್ಯಾಮಿಲಿ ಟ್ರಿಪ್ ಅಂತ ಬಂದಿದ್ದೀವಿ. ಅಂದರೆ ನಾವು ಮನೆ ದೇವ್ರಿಗೆ ಅಂತ ಬಂದಿದ್ದೀವಿ. ಮನೆ ದೇವ್ರಿಗೆ ವರ್ಷಕ್ಕೊಂದ್ಸರಿ ಬರ್ತೀವಿ. ಹಾಗೆಲ್ಲ ನೋಡಿ, ಈಗ ಫಸ್ಟು ಘಾಟಿಗೆ ಹೋಗಿ ಬಂದಿದ್ದೀವಿ. ಘಾಟಿಗೆ ಹೋಗಿ ಬಂದು ಆಮೇಲೆ ಇಲ್ಲೊಂದು ಮುತ್ತರಾಯ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಊಟ ಎಲ್ಲ ಮಾಡ್ತಾಯಿದ್ದೀವಿ. ಮನೆಯಿಂದನೇ ಊಟ ತಗೊಂಡು ಬಂದಿದ್ವಿ, ಎಲ್ಲರೂ ಮಾಡ್ಕೊಂಡು ಬಂದಿದ್ವಿ. ಮೊಸರನ್ನ ಮತ್ತು ಚಿತ್ರಾನ್ನ ಮತ್ತು ಪಲಾವ್ ತಗೊಂಡು ಬಂದಿದ್ವಿ. ಇಲ್ಲಿ ಪೂಜೆ ಆದಮೇಲೆ ನಾವಿಲ್ಲಿ ಊಟ ಮಾಡಿಬಿಟ್ಟು ಹೋಗ್ತೀವಿ. ಯಾವಾಗಲೂ ಅಷ್ಟೇ, ವರ್ಷ ವರ್ಷ ಬಂದರೆ ಇದೇ ಥರನೇ ಮಾಡೋದು. ಅದಕ್ಕೆ ಇಲ್ಲಿ ಮರದ ಹತ್ರ ಕುತ್ಕೊಂಡು ಊಟ ಮಾಡೋಣ ಅಂದ್ಕೊಂಡ್ವಿ. ಆದರೆ ಮರಗಳ ಹತ್ರ ಎಲ್ಲೂ ಜಾಗ ಇರಲಿಲ್ಲ. ಬಿಸಿಲಂದರೆ ಬಿಸಿಲು. ಆದರೆ ಇಲ್ಲಿ ಕುತ್ಕೊಂಡು ಊಟ ಮಾಡಿಬಿಡೋಣ ಅಂತೇಳಿ ಅಲ್ಲೇ ಕುತ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ಹಾಗೆ ಹೋಟ್ಲಲ್ಲಿ ಊಟ ಮಾಡ್ಬೋದು, ಆದರೆ ನಮಗೆ ಇಷ್ಟ ಆಗಲ್ಲ. ಫ್ಯಾಮಿಲಿ ಜೊತೆ ಹೋದ್ಮೇಲೆ ಎಲ್ಲರ ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ ನಾವು ಊಟ ಯಾವಾಗಲೂ ಅಷ್ಟೇ ನಾವು ತೊಗೊಂಡು ಬಂದು ಇಲ್ಲೇ ತಿಂತೀವಿ. ಒಂಥರ ಚೆನ್ನಾಗಿರುತ್ತೆ.
ನಮ್ಮ ದೊಡ್ಡಪ್ಪ ಅವರು 1 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದಾರಂತೆ ಅಲ್ಲಮ್ಮ. ರೋಡ್ಸು ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಎರಡೆರಡು ರೋಡ್ ಕನ್ಫ್ಯೂಸ್ ಆಗುತ್ತೆ ಯಾವಾಗೋ ಒಂದ್ಸಲ ಬರೋದು. ಫ್ರೆಂಡ್ಸ್, ಹಾಗೆ ಇದು ಬಂದು ನಮ್ಮ ಮನೆ ದೇವರು ವೀರಕೆತಮ್ಮ ಅಂತ. ನೋಡಿ, ಇಷ್ಟು ದೂರ ಬರಬೇಕು ನಾವು ಯಾವಾಗಲೂ ಅಷ್ಟೇ, ವರ್ಷಕ್ಕೊಂದ್ಸರಿ ಬರ್ತೀವಿ. ಹಾಗೆ ಅಮ್ಮನಿಗೆ ಇವತ್ತು ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಪ್ರತಿ ವರ್ಷವೂ ಅಷ್ಟೇ ನಾವು ಮಡ್ಲಕ್ಕಿ ತೊಗೊಂಡು ಬಂದು ಕೊಟ್ಬಿಟ್ಟು ಹೋಗ್ತೀವಿ. ಎಲ್ಲರೂ ತೊಗೊಂಡು ಬಂದಿದ್ದೀವಿ. ದೇವ್ರಿಗೆ ಈಗ ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಟ್ಟು ಹೋಗಬೇಕು. ಹಾಗೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜಾರಿಗೆ ಮೈ ಮೇಲೆ ಬರುತ್ತೆ. ಆದರೆ ಇದು ಎಲ್ಲರೂ ಒಬ್ಬೊಬ್ಬರು ನಂಬ್ತಾರೆ, ಒಬ್ಬೊಬ್ಬರು ನಂಬಲ್ಲ. ನಾನು ಕೂಡ ಮೊದಲೆಲ್ಲ ನಂಬಿಟ್ಟಿದ್ದೆ. ಆದರೆ ದೇವರಿದ್ದಾರೆ, ದೇವರಿಲ್ಲ ಅಂತಲ್ಲ. ಈ ಮೈ ಮೇಲೆ ಬರೋದೆಲ್ಲ ಸುಳ್ಳು. ಫ್ರೆಂಡ್ಸ್, ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ದೇವಸ್ಥಾನದಲ್ಲಿ ಪೂಜಾರಿಗೆ ಮೈ ಮೇಲೆ ಬರುತ್ತಲ್ವ, ಅವ್ರಿಗೆ ಕೊನೆಯಲ್ಲಿ ಮಡ್ಲಕ್ಕಿ ಕೊಟ್ಟು ಸೀರೆ ಕೊಡಬೇಕು ಅಂತಾರೆ.
ಯಾಕಂದರೆ ಫಸ್ಟು ಇವ್ರ ಮೇಲೆ ಸೀರೆ ಹಾಕ್ಕೊಂಡು ಆಮೇಲೆ ದೇವ್ರ ಮೇಲೆ ತಗೊಂಡೋಗಿ ಹಾಕ್ತಾರೆ. ಇದು ನಿಜವಾಗ್ಲೂ ನಮಗಂತೂ ಯಾರಿಗೂ ಇಷ್ಟ ಆಗಿಲ್ಲ. ಪ್ರತಿ ಸರಿ ಹೀಗೆ ಮಾಡ್ತಾರೆ. ಆದರೆ ದೇವ್ರು ದೇವರೇ ಅಲ್ವಾ, ಮನುಷ್ಯ ಮನುಷ್ಯನೇ ಅಲ್ವಾ, ಅವ್ರಿಗೆ ದೇವರೇ ಬರಲಿ ಇನ್ನೊಂದೇ ಬರಲಿ, ಆದರೆ ಮನುಷ್ಯ ಮನುಷ್ಯನೇ ಅಲ್ವಾ, ಮನುಷ್ಯ ಯಾವತ್ತೂ ದೇವರಾಗೋದಕ್ಕೆ ಸಾಧ್ಯನೇ ಇಲ್ಲ. ಫ್ರೆಂಡ್ಸ್, ಆದಷ್ಟು ಮೂಢನಂಬಿಕೆನ ದಯವಿಟ್ಟು ಬಿಟ್ಬಿಡಿ. ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ. ಇದೆಲ್ಲ ಮೂಢನಂಬಿಕೆ. ಅವ್ರದ್ದೇನೋ ಇರುತ್ತೆ, ಅವ್ರ ಹೊಟ್ಟೆಪಾಡಿಗೆ ಮಾಡ್ತಾರೆ. ಆದರೆ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಒಂದು ಮನುಷ್ಯನ ಮೇಲೆ ಸೀರೆ ಹಾಕ್ತಾರಲ್ಲ, ಇವಾಗ ಅವ್ರ ಮೇಲೆ ಸೀರೆ ಹಾಕ್ಕೊಂಡು ಮತ್ತೆ ತಗೊಂಡೋಗಿ ದೇವ್ರ ವಿಗ್ರಹ ಮೇಲೆ ಹಾಕ್ತಾರೆ. ಅದು ಎಷ್ಟು ಸರಿ ಸರಿ ಇಲ್ಲ ಅಂತ ದಯವಿಟ್ಟು, ಅದು ಸರಿನಾ ತಪ್ಪಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನು ಹೇಳಿದ್ದೇನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ದೇವರಿದೆ, ದೇವರಿಲ್ಲ ಅಂತಲ್ಲ, ಆದರೆ ಈ ಥರದವರು ದೇವ್ರನ್ನ ಇದು ಮಾಡ್ತಾರಲ್ಲ, ಅದು ತುಂಬ ಬೇಜಾರು ಅನಿಸುತ್ತೆ. ತುಂಬ ಕಡೆ ಈ ಥರ ನಡೀತಾ ಇರುತ್ತೆ. ಆದರೆ ದಯವಿಟ್ಟು ಯಾರು ಕೂಡ ತುಂಬ ನಂಬಕ್ಕೆ ಹೋಗಬೇಡಿ. ದೇವ್ರನ್ನ ನಂಬಿ, ದೇವ್ರು ಯಾವತ್ತೂ ಕೈ ಬಿಡಲ್ಲ. ಅದನ್ನು ಬಿಟ್ಟು ಇಂಥವ್ರ ಮಾತಿಗೆಲ್ಲ ನಾವು ತಲೆ ಕೊಡೋಕ್ಕೆ ಹೋಗಬಾರ್ದು. ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ನನ್ನ ಮಾತು ಕರೆಕ್ಟಾ ತಪ್ಪಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಈಗ ಹಾಗೆ ಇಲ್ಲಿ ಕಾರ್ಗಳೆಲ್ಲ ಇತ್ತಲ್ಲ, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹಾಗೆ ಅಂದ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ, ಪೂಜೆ ಮಾಡ್ತಾಯಿದ್ದಾರೆ ಇವರು. ಪೂಜಾರಿ ಮಗ ಇವರು. ಇವರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ಇನ್ನೊಬ್ಬರಿಗೆ ಮೈ ಮೇಲೆ ಬರೋದು. ಆ ವಿಡಿಯೋ ಎಲ್ಲ ತೆಗಿಬಾರ್ದು ಅಂತೇಳಿ ನಾನು ತೆಗ್ದಿಲ್ಲ ಫ್ರೆಂಡ್ಸ್. ಅಲ್ಲಿಂದ ಪೂಜೆ ಮಾಡಿಕೊಂಡು ಹಾಗೆ ಇಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಊಟ ಕೂಡ ಹಾಕ್ತಾರೆ. ಶುಕ್ರವಾರ ಮಾತ್ರನೇ, ಶುಕ್ರವಾರ ಮತ್ತು ಮಂಗಳವಾರ ಮಾತ್ರನೇ ಈ ದೇವಸ್ಥಾನ ಓಪನ್ ಇರೋದು. ಈ ದೇವಸ್ಥಾನ ಬಂದು ಹಿಂದೂಪುರ ಹತ್ರ ಇದೆ. ಹಿಂದೂಪುರ ಹತ್ರ ಕಲ್ಮೋರಿ ಅಂತಿದೆಯಲ್ವ, ಅಲ್ಲಿ ವೀರಕೆತಮ್ಮ ದೇವಸ್ಥಾನ ಅಂತ ಇದೆ ನೋಡಿ. ಅಲ್ಲಿ ಊಟ ಮಾಡಿಕೊಂಡು ಸಂಜೆ ಬಿಡೋ ಅಷ್ಟರಲ್ಲಿ 5 ಗಂಟೆ ಆಯಿತು. 5, 5:30ನೇ ಆಗೋಯಿತು. ಈಗ ನೋಡಿ 6 ಗಂಟೆ ಆಗೋಗಿದೆ. ಹಾಗೆ ಈ ರೋಡಲ್ಲಿ ಬಂದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ ನೋಡಿ. ಇದು ವಿದುರಾಶ್ವತ್ಥ ಅಂತ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂಡ ಘಾಟಿಯಲ್ಲಿ ಹೇಗೆ ಇದೆಯೋ ಸೇಮ್ ಅದೇ ಥರನೇ ನಾಗರಕಲ್ಲು. ಎಲ್ಲ ಕಡೆ ಎಲ್ಲಿ ನೋಡಿದ್ರೂ ನಾಗರಕಲ್ಲೇ ಇದೆ. ಈ ದೇವಸ್ಥಾನ ನೋಡಿಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ಹಾಗೆ ಇನ್ನೊಂದು ದೇವಸ್ಥಾನ ಇದೆ, ಲೇಪಾಕ್ಷಿನೂ ಕೂಡ ಇದೆ. ಲೇಪಾಕ್ಷಿಗೂ ಹೋಗ್ಬೋದಂತೆ. ಮತ್ತು ಇನ್ನೊಂದು ಇದೇ ರೂಟಲ್ಲಿ ಇನ್ನೊಂದು ಯಾವ ದೇವಸ್ಥಾನ ಇದೆ ಅಂದರೆ ಮುದುಗಾನಕುಂಟೆ ಅಂತ ಇದೆ, ಗಂಗಮ್ಮನ ದೇವಸ್ಥಾನ. ಅಲ್ಲಿ ಕೂಡ ಫೇಮಸ್ ದೇವಸ್ಥಾನ ಅದು. ಅಲ್ಲೂ ಕೂಡ ಹೋಗ್ಬೋದು ದೇವಸ್ಥಾನಕ್ಕೆ.
ಗೈಸ್, ಈಗ ವೃದ್ರಾಶ್ವತ್ಥಕ್ಕೆ ಬಂದಿದ್ದೀವಿ ಎಲ್ಲರೂ. ಗೌತಮ್ ಬೊಟ್ಟೋರ್ಸೋ ಹೆಂಗಿದ್ಯಾ ಗೊತ್ತಾ?
ಹಂಗೆ ಹೇಳಿದ್ರೆ ಹಂಗೆ ಇದಾನ?
ఇటన్నా ఇటన్నా అనుకోవట్లేదే. అదే అదే మీ సాములు ఈడే ఉన్నారు.
ಸಾಮಲು ಮಂಕೀಸ್ ಇದೆ ಇಲ್ಲಿ.
కూర్చోమని తీసుకోలేదమ్మే రా ఇతండ్రి అన్నీ అంతేరా. ఈ ఫోన్ కట్టుకొని రాయే.
ಇಲ್ಲಿ ಪೂಜೆ ಸಾಮಾನು ತಗೊಂಡು ಪೂಜೆ ಮಾಡಿಸೋಣ ಅಂತ ತಗೊತಾ ಇದ್ದೀವಿ. ನೋಡಿ, ನಮ್ಮಮ್ಮ ಮಂಜಕಾಯಿ ಎಲ್ಲ ತಗೊತಾ ಇದ್ದಾರೆ. ಇಲ್ಲಿ ಪೂಜೆ ಸಾಮಾನಿಗೆ ಎಷ್ಟು ರೇಟ್ ಹೇಳ್ತಾ ಇದ್ದಾರೆ ಅಂದರೆ ಅಮ್ಮ ಬಾರ್ಗಿಂಗ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಆದರೆ ಅವರು ಕೊಡ್ತಾ ಇಲ್ಲ. 120 ರೂಪಾಯಿ ತೊಗೊಂಡ್ರು. ಅದರಲ್ಲಿ ಏನೂ ಇಲ್ಲ, ಬರೀ 2 ತೆಂಗಿನಕಾಯಿ, ಒಂದು 2 ರೂಪಾಯಿದು ಅಗರಬತ್ತಿ, 2 ರೂಪಾಯಿನೂ ಇಲ್ಲ, ಬರೀ 2 ಕಡ್ಡಿ, ಮತ್ತು ಕರ್ಪೂರ ಇಲ್ಲ, ಏನೂ ಇಲ್ಲ, ಬರೀ ಹೂವು. ಇಷ್ಟಕ್ಕೆ 120 ರೂಪಾಯಿ ತೊಗೊಂಡ್ರು. ಬರೀ ಅದು ಬಾಳೆಹಣ್ಣು ಕೂಡ ಏನೂ ಇಲ್ಲ, ಎಲೆಅಡಿಕೆ ಇಲ್ಲ, ಬಾಳೆಹಣ್ಣು ಇಲ್ಲ, ಬರೀ 2 ತೆಂಗಿನಕಾಯಿ, 2 ಕಡ್ಡಿ, ಒಂದೆರಡು ಹೂವಾಗೆ ಅಷ್ಟೇ, ಅರಿಶಿನ ಕುಂಕುಮ ಏನೂ ಇಲ್ಲ. ಅಷ್ಟಕ್ಕೇ 120 ಇಸ್ಕೊಂಡ್ರು. ಸರಿ, ಇನ್ನೇನು ಮಾಡೋದಕ್ಕಾಗಲ್ಲ ಅಂತೇಳಿ ತಗೊಂಡ್ವಿ.
ಇಂದು ಒಂದ್ಸರಿ ಇಲ್ಲಿಗೆ ಅನ್ಸುತ್ತೆ ಬಂದಿದ್ದು.
ಟ್ರೈನಲ್ಲಿ ಬರ್ಬೋದು ಆರಾಮಾಗಿ, ಇಲ್ಲಿಗೆ ಟೈಮ್ ಐತೆ.
ಎಷ್ಟಿದೆ ಅಮ್ಮಯ್ಯ ನಾಗರಕಲ್ಲು?
ಪೂಜೆ ಮಾಡಿಸ್ತಾರೆ.
ಬರೀ ನಾಗರಕಲ್ಲುಗಳವೆ.
ಘಾಟಿಯಲ್ಲಿ ಹೆಂಗಿದ್ರೆ ಹಂಗೆ ಇಲ್ಲೂ.
ಇಲ್ಲು ಇಲ್ಲು.
ಎಲ್ಲಿ ನೋಡಿದ್ರು ಬರೀ ನಾಗರಕಲ್ಲು.
ಹಾ, ಜಾಸ್ತಿ ಆಗೋಗವೆಲ್ಲ. ಅವಾಗ ಬೇಡಂತೆ, ಅವಾಗ ಹೊಟ್ಟೆ ತುಂಬ ಅವೇ ಬಾ.
ಆಹಾ, ಎಷ್ಟು ಟಕ್ ಅಂತ ಹಿಡಿಯೋವು ನೋಡು.
ಹಾ, ಬೇಡಂತೆ ಅವಕ್ಕೆ ಬಾ.
ಏ ಬೇಡ ಅಂತೆ ಬಾರೆ.
ಇಕ್ಬಿಡ ಇಕ್ಬಿಡ,
ಏ ಇಕ್ಕೆ, ಕೆಳಗಡೆ ಇಕ್ಕೆ ಕವರು.
ಅಲ್ಲಿ ಮಾಡೆ, ನೀನ್ ಮಾಡೆ. ಉನ್ನತಿ ಭಯ ಬೀಳ್ತಾಳೆ ನೋಡು. ಉನ್ನತಿ
ನನಗ್ ಭಯ ಎಲ್ಲ ಅವಳ ಪರ್ಚ್ಬಿಡುತ್ತಂತ ನಿಂತ್ಕೊಂಡ್ಬಿಟ್ಟಾಳ ಹಂಗೆ.
ಕವರ್ ನೋಡ್ಬಿಟ್ಟು ಬರ್ತಾ ಇರೋದು, ಅದಕ್ಕೆ ಕವರ್ ಬಿಸಾಕ್ಬಿಟ್ಟು ಬಂದೆ.
ಝೂಮ್ ಮಾಡಿ ತೆಗಿ.
ಸಾಕು ಹೇಳು.
ಮಮ್ಮಿ ಅಜ್ಜಿ ಹತ್ರ ಐತೆ.
ಅಯ್ಯೋ, ಮೊಬೈಲ್ ಕೋತಿ, ಮೊಬೈಲ್ ಕುತ್ಕೊಂಡು
ಅಜ್ಜಿ ಬ್ಯಾಗ್ ಒಳಗಡೆ ಇಟ್ಕೊಂಡೈತೆ.
ಎಲ್ಲ ಫುಲ್ ಆದಂಗವೇ.
ಹೇಳು. ಬಾಳೆಹಣ್ಣು, ಬಾಳೆಹಣ್ಣು ಕಪ್ಪಗಾಗ್ಬಿಟ್ಟೈತೆ ನೋಡಿ, ಕೋತಿಗಳಿಗೆ ಇಳಿತಾ ಇಲ್ಲ.
ಹಾ.
ಕಾರಲ್ಲಿ ಇಕ್ಕೊಂಡು ಬಿಸ್ಲಿಗೆ ಕಪ್ಪಗಾಗ್ಬಿಟ್ಟೈತೆ.
ಗೈಸ್, ಪಕ್ಷಿಗಳ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಇವತ್ತು. ನಮ್ಮ ಬೆಂಗಳೂರಲ್ಲಾದ್ರೆ ಇಷ್ಟು ಸೌಂಡ್ ಕೇಳೋದೇ ಇಲ್ಲ. ಬೆಳಗ್ಗೆ ಹೊತ್ತಾದ್ರೆ ಒಂದು ಸ್ವಲ್ಪ ಅಷ್ಟೇ.
ಹಾಗೆ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಿದ್ದೀವಿ. ಬರ್ತಾ ದೇವಸ್ಥಾನಗಳೆಲ್ಲ ಮುಗೀತು. ಈಗ ಒಂದು ಟೀ ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ದೀವಿ.
ಚೆನ್ನಾಗೈತಾ ಪೂಜಾ? ಚೆನ್ನಾಗಿಲ್ವಾ?
ಹಾಗೆ ಹೋಗ್ತಾ ನಮ್ಮಪ್ಪನ ಊರಲ್ಲಿ ಬಿಟ್ಬಿಟ್ಟು ಆಮೇಲೆ ನಾವು ಬೆಂಗ್ಳೂರಿಗೆ ಹೋಗ್ತೀವಿ. ಜೊತೆಯಲ್ಲಿ ಅಮ್ಮ ಬರ್ತಾರೆ. ಇಲ್ಲಿ ಟೀ ಮತ್ತು ಕಾಫಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಮ್ಮ ಪೂಜಾ ಐಸ್ ಕ್ರೀಮ್ ತಗೊಂಡ್ಲು, ಐಸ್ ಕ್ರೀಮ್ ಏನು ಚೆನ್ನಾಗಿಲ್ಲ ಅಂದ್ಲು. ಹಾಗೆ ಅಲ್ಲಿಂದ ನಾವು ಬ್ಯಾಂಗ್ಳೂರಿಗೆ ಬಂದ್ವಿ. ಇದು ಬಂದು ನಾವು KR ಪುರಮಲ್ಲಿ ಊಟ ಮಾಡೋಣ ಅಂತೇಳಿ ಹೋಗಿದ್ದೀವಿ. ಯಾಕಂದರೆ ನೈಟು ಟೈಮ್ ಆಗೋಯ್ತಲ್ಲ, ಇನ್ನು ಹೋಗಿ ಅಡುಗೆ ಮಾಡು ತಿನ್ನೋದಕ್ಕಾಗಲ್ಲ ಅಂತೇಳಿ ಇಲ್ಲಿ KR Puram ಹತ್ರ ಬಂದಿದ್ದೀವಿ. ಇಲ್ಲಿ ರೋಡ್ ಸೈಡಲ್ಲಿ ಊಟ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಬಿಸಿ ಬಿಸಿ ತಟ್ಟೆ ಇಡ್ಲಿ ಮತ್ತು ಟೊಮೊಟೊ ಬಾತ್ ಇತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಊಟ ಮಾಡಿದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.